ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ, ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು. ನೀವು ಎಲ್ಲೇ ಇರಲಿ, ನಾಳೆ ಹೇಗೆ ಇರಲಿ, ಜನ ಮೆಚ್ಚುವಂತೆ ನೀವಿರ.
ದಿನಾಚರಣೆಯ ಒಂದು ಶುಭಾಶಯಗಳನ್ನು ಹೇಳುತ್ತಾ ಒಂದು ಮಕ್ಕಳಿಗೆ ಸಂಬಂಧಪಟ್ಟಂತ ಒಂದು ಹಾಡೈತಿ, ಎಲ್ಲರೂ ಕೇಳಿ. ಮಕ್ಕಳೆಂದರೆ ಸ್ವರ್ಗ, ಮಕ್ಕಳೆಂದರೆ ಹರುಷ, ಮಕ್ಕಳಿಲ್ಲದ ಮನೆಯು ಸೆರೆಮನೆಯು ಕೈ ನರಕ. ಮಕ್ಕಳಿದ್ದರೆ ಪ್ರೀತಿ, ಮಕ್ಕಳಿದ್ದರೆ ಪೃಥ್ವಿ, ಮಕ್ಕಳಿಂದಲೇ ಬದುಕು, ಮುಕ್ತತೆಯ ಸ್ಫೂರ್ತಿ. ಮಕ್ಕಳ ದಿನವಿಂದು ನಿಮಗಿದು ನಮ್ಮ ಶುಭಾಶಯ. ನೀವು ನಮ್ಮ ಮನೆಗಳಲ್ಲಿ ಸಂಗೀತ ಬೇಡ. ಮಕ್ಕಳೆಂದರೆ ನಗು, ಮಕ್ಕಳಿದ್ದರೆ ಗೆಲುವು, ಮಕ್ಕಳಿಲ್ಲದ ಮನೆಯು ಕಾರ್ಗತ್ತಲೆಯ ಗವಿಯು. ಮಕ್ಕಳಿದ್ದರೆ ಜೀವ, ಮಕ್ಕಳಿದ್ದರೆ ಭಾವ, ಮಕ್ಕಳಿಲ್ಲದ ಬದುಕು ಬರಡು ಮರಳು ಗಾಡು. ಮಕ್ಕಳ ದಿನವಿಂದು ನಿಮಗಿದು ನಮ್ಮ ಶುಭಾಶಯ. ಚಿನ್ನರ ನೀವು ಶುಭ ಶುಭಾಶಯ. ಮಕ್ಕಳ ದಿನವಿಂದು ನಿಮಗಿದು ನಮ್ಮ ಶುಭಾಶಯ. ಚಿನ್ನರ ನಿಮಗಿಂದು ಹಾಡುವೆವು ಶುಭ ಶುಭಾಶಯ. ಮಕ್ಕಳಿಂದಲೇ ಕಲಿತೆವು ನಾವು ಪ್ರೀತಿ ಮುಗ್ಧತೆಯ, ದ್ವೇಷ ಸ್ವಾರ್ಥ ಅಸೂಯೆಯ ಕಾಣ್ದೆವು ಇನ್ನು. ನಿಮ್ಮಯ ಬರೀ ನಮ್ಮಯ ಮನೆಯಲ್ಲಿ ದೇವರ ವಾಸ, ಮಡಿಲಲ್ಲಿ ನಾವು ಕುಳಿತರೆ ಅಲ್ಲಿ ದೇವರ ಸಹವಾಸ. ಮಕ್ಕಳಿದ್ದರೆ ಚಂದ, ಮಕ್ಕಳೇ ಸುಗಂಧ, ಮಕ್ಕಳಿದ್ದ ಮನೆಯು ಸ್ವರ್ಗದ ರಾಜ್ಯ. ಮಕ್ಕಳಿದ್ದರೆ ವಿನಯ, ಮಕ್ಕಳಿದ್ದರೆ ಅಭಯ, ಮಕ್ಕಳು ಅತ್ತರೆ ಸಾಕು, ಅದುವೇ ಸಂಗೀತದ ಸಾರ. ಮಕ್ಕಳ ದಿನವಿಂದು ನಿಮಗಿದು ನಮ್ಮ ಶುಭಾಶಯ. ಚಿನ್ನರ ನಿಮಗಿಂದು ಹಾಡುವೆವು ಶುಭ ಶುಭಾಶಯ. ಮಕ್ಕಳ ದಿನವಿಂದು ನಿಮಗಿದು ನಮ್ಮ ಶುಭಾಶಯ. ಚಿನ್ನರ ನಿಮಗಿಂದು ಹಾಡುವೆವು ಶುಭ ಶುಭಾಶಯ. ಮಕ್ಕಳು ಆಡಲೇಬೇಕು, ಮಕ್ಕಳು ಬೀಳಲೇಬೇಕು, ಅವರ ನಾಳಿಗೆ ನಾವು ಬೆಳಕು ಚೆಲ್ಲಬೇಕು. ಮಕ್ಕಳನ್ನು ಹರಸಿ, ಮಕ್ಕಳನ್ನು ರಕ್ಷಿಸಿ, ಭೀತಿಯನ್ನು ಅಳಿಸಿ, ಧೈರ್ಯ ತುಂಬಬೇಕು. ಮಕ್ಕಳೆಂದರೆ ಸ್ವರ್ಗ, ಮಕ್ಕಳೆಂದರೆ ಹರುಷ, ಮಕ್ಕಳಿಲ್ಲದ ಮನೆಯು ಸೆರೆಮನೆಯು ಕೈ ನರಕ. ಮಕ್ಕಳಿದ್ದರೆ ಪ್ರೀತಿ, ಮಕ್ಕಳಿದ್ದರೆ ಪೃಥ್ವಿ, ಮಕ್ಕಳಿಂದಲೇ ಬದುಕು, ಮುಕ್ತತೆಯ ಸೆಳೆ ಸ್ಫೂರ್ತಿ. ಮಕ್ಕಳ ದಿನವಿಂದು ನಿಮಗಿದು ನಮ್ಮ ಶುಭಾಶಯ. ಚಿನ್ನರ ನಿಮಗಿಂದು ಹಾಡುವೆವು ಶುಭ ಶುಭಾಶಯ. ಮಕ್ಕಳ ದಿನವಿಂದು ನಿಮಗಿದು ನಮ್ಮ ಶುಭಾಶಯ. ಚಿನ್ನರ ನಿಮಗಿಂದು ಹಾಡುವೆವು ಶುಭ ಶುಭಾಶಯ. ಧನ್ಯವಾದಗಳು.
ಸುಮಧುರ ಕಂಠದಿಂದ ಪ್ರಸ್ತುತಪಡಿಸಿರತಕ್ಕಂಥ ಶ್ರೀಮತಿ ಶೋಭಾ ಪಾಟೀಲ್ ಮೇಡಮ್ ಅವರಿಗೆ ಇನ್ನೊಂದು ಜೋರಾದ ಚಪ್ಪಾಳೆ ತಟ್ಟುವ ಮುಖಾಂತರ ಅವರಿಗೆ ಅಭಿನಂದನೆಗಳನ್ನು ಹೇಳೋಣ. ಇನ್ನು ಮುಂದೆ ನೆಹರೂರವರ ನಡೆದು ಬಂದ ದಾರಿಯ ಬಗ್ಗೆ, ಅವರ ಬದುಕಿನ ಬುತ್ತಿಯನ್ನು ನಮ್ಮ ಮುಂದೆ ಬಿಚ್ಚಲಿಕ್ಕೆ ಬರ್ತಾ ಇದ್ದಾರೆ ಹೊಸದಾಗಿ ಆಗಮಿಸಿರತಕ್ಕಂಥ ನಮ್ಮ ಶಾಲೆಯ ಗುರುಮಾತೆಯರಾಗಿರ್ತಕ್ಕಂಥ ಸಾವುಕಾರ ಮೇಡಮ್ ಅವರು. ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ಇಲ್ಲಿ ವ್ಯಕ್ತಪಡಿಸಲು ಅವರಲ್ಲಿ ವಿನಂತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೇನೆ.
ತಾಯಿ ಶಾರದಾಂಬೆಯನ್ನು ಮನದಾಳದಲ್ಲಿ ಸ್ಮರಿಸುತ್ತಾ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯ ಮಾನ್ಯರಿಗೂ ಹಾಗೂ ನನ್ನ ಗುರುವೃಂದಕ್ಕೂ ತುಂಬು ಹೃದಯದ ವಂದನೆಗಳನ್ನು ಸಲ್ಲಿಸುತ್ತಾ, ಇವತ್ತು ಯಾವ ದಿನ ಅಂತೇಳಿ ನಮಗೆಲ್ಲರಿಗೂ ಗೊತ್ತೈತಿ. ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ 14ನೇ ತಾರೀಕು ಆಗಬೇಕಾಗಿತ್ತು. ಬಟ್ ಕಾರಣಾಂತರಗಳಿಂದ ಇವತ್ತು ನಮ್ಮ ಶಾಲೆ ಒಳಗೆ ಆ ದಿನವನ್ನು ಹಮ್ಮಿಕೊಂಡಿವಿ. ನಿಮ್ಗೆಲ್ಲರಿಗೂ ಗೊತ್ತೈತಿ ಜವಾಹರ್ಲಾಲ್ ನೆಹರು ಹೆಂಗೆ ಬದುಕಿದ್ರು, ಹೆಂಗೆ ಬಾಳಿದ್ರು, ಏನೇನು ಕೊಡುಗೆಯನ್ನು ನಮ್ಮ ದೇಶಕ್ಕೆ ಕೊಟ್ಟರು ಅನ್ನೋದು ಸ್ವಲ್ಪ ನಾನು ಹೇಳ್ತೀನಿ. ಇವತ್ತಿನ ದಿನ ಭಾರತದ ಪ್ರಥಮ ಪ್ರಧಾನಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದಂಥ ವ್ಯಕ್ತಿ, ಸತತವಾಗಿ 17 ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದಂಥ ಏಕೈಕ ವ್ಯಕ್ತಿ ಅಂತ ಹೇಳ್ಬೋದು. ಇನ್ನೂವರೆಗೂ ಅವರ ಟಾರ್ಗೆಟನ್ನು ಯಾರೂ ಏನು ಮಾಡಿಲ್ಲ, ರೀಚ್ ಮಾಡೋಕೆ ಸಾಧ್ಯ ಆಗಿಲ್ಲ. ಇವರ ಹುಟ್ಟಿದ್ದು ಒಂದು ಆಗರ್ಭ ಶ್ರೀಮಂತ ಮನೆತನದಲ್ಲಿ 1889 ನವೆಂಬರ್ 14ರಂದು ಅಲಹಾಬಾದ್, ಈಗ ಪ್ರೆಸೆಂಟ್ ಇರುವಂಥ ಉತ್ತರ ಪ್ರದೇಶದ ಅಲಹಾಬಾದ್ ಒಳಗೆ ಏನು ಮಾಡ್ತಾರೆ, ಜನಿಸ್ತಾರೆ. ಇವರ
ಆಸೀನರಾದ ನನ್ನ ಗುರುವೃಂದವೇ ಹಾಗೂ ಅಕ್ಕಂದಿರೇ, ಇಂದು ನಾವು ಪ್ರತಿ ವರ್ಷದಂತೆ ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತೇವೆ. ಭಾರತದ ಪ್ರಥಮ ಪ್ರಧಾನ ಮಂತ್ರಿಯಾದ ಜವಾಹರ್ಲಾಲ್ ನೆಹರು ಅವರ ಜನ್ಮ ದಿನೋತ್ಸವ ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತೇವೆ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಸಿಂಪಲ್ ತಿಳ್ಕೊಂಡ್ಬಿಟ್ಟು, ನೆಹರು ಯಾರು ಅಂತಂದ್ರೆ ಇಂದಿರಾ ಗಾಂಧಿ ಅಪ್ಪ. ಇಂದಿರಾ ಗಾಂಧಿ ಹೆಸರು ಕೇಳಿರಿ?
ಹಾ ರೀ.
Very good. Indira Gandhi ಅವರ ತಂದೆ ಯಾರು? ನೆಹರು. ಇಂದಿರಾ ಗಾಂಧಿಗೆ ಎರಡು ಜನ ಗಂಡು ಮಕ್ಕಳು. ಇಂದಿರಾ ಗಾಂಧಿಗೆ ಇಬ್ಬರು ಗಂಡು ಮಕ್ಕಳು. ಒಬ್ಬ ರಾಜೀವ್ ಗಾಂಧಿ, ಇನ್ನೊಬ್ಬ ಸಂಜಯ್ ಗಾಂಧಿ ಅಂತ. ಐಡಿಯಾ ಬತ್ತೀಗ?
ಹಾ ರೀ.
ಎಲ್ಲರಿಗೂ ಶುಭಾಶಯಗಳು. ವೇದಿಕೆ ಮೇಲೆ ಆಸೀನರಾಗಿರುವ ಗಣ್ಯಮಾನ್ಯರೇ ಹಾಗೂ ಸಹಪಾಠಿಗಳೇ, ಇಂದು ನಮ್ಮ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಆಚರಿಸುತ್ತೇವೆ. ಜವಾಹರ್ಲಾಲ್ ನೆಹರು ಮಕ್ಕಳೆಂದರೆ ತುಂಬ ಇಷ್ಟ. ಅವರಿಗೆ ಮಕ್ಕಳೆಂದರೆ ತುಂಬ ಸಂತೋಷ.
ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತೇವೆ. ನೆಹರುವರನ್ನು ಪ್ರೀತಿಯಿಂದ ಚಾಚಾ ನೆಹರು ಎಂದು ಕರೆಯುತ್ತಿದ್ದರು. ನೆಹರುವರು ನಮ್ಮ ದೇಶದ ಮೊದಲ ಪ್ರಧಾನಮಂತ್ರಿಯಾಗಿದ್ದರು. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಶಿಕ್ಷಕರೇ ಹಾಗೂ ನನ್ನ ನೆಚ್ಚಿನ ಸ್ನೇಹಿತರೇ, ನಿಮಗೆಲ್ಲರಿಗೂ ಶುಭೋದಯ. ನಾನು ಹಾಗೂ ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ನಾವಿಂದು ಮಕ್ಕಳ ದಿನಾಚರಣೆಯನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ನಮ್ಮ ದೇಶದ ಮೊದಲ ಪ್ರಧಾನಿ ಪಂಡಿತ್ ಜವಾಹರಲಾಲ್ ನೆಹರು.
ಗುರುವೃಂದವೇ ಹಾಗೂ ಅಕ್ಕಂದಿರೇ, ಇಂದು ನಾವು ಪ್ರತಿ ವರ್ಷದಂತೆ ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತೇವೆ. ಭಾರತದ ಪ್ರಥಮ ಪ್ರಧಾನಮಂತ್ರಿಗಳಾದ ಜವಾಹರ್ಲಾಲ್ ನೆಹರು ಅವರು ಜನ್ಮದಿನವನ್ನು.
ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ.
ಅವ್ರ ಮ್ಯಾಲ ಹಾರ್ಸ್ರಿ. ಅವ್ರ ಮ್ಯಾಲ
ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು. ನೀವು ಎಲ್ಲೇ ಇರಲಿ, ನಾಳೆ ಹೇಗೆ ಇರಲಿ, ಜನ ಮೆಚ್ಚುವಂತೆ ನೀವಿರಬೇಕು. ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ. ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು.
ಹಿರಿಯರಲ್ಲಿ ಗೌರವವು ನಿಮಗಿರಬೇಕು, ಗುರುಗಳಲ್ಲಿ ಭಕ್ತಿ ಭಾವ ತುಂಬಿರಬೇಕು, ಯಾರಲ್ಲೂ ದ್ವೇಷ ಇರಬಾರದು. ಗೆಳೆಯರಲ್ಲಿ ಸ್ನೇಹ ಪ್ರೇಮ ತುಂಬಿರಬೇಕು, ಬಡವರನ್ನು ಪ್ರೀತಿಸುವ ಗುಣವಿರಬೇಕು, ಯಾರಲ್ಲೂ ನೋವು ತರಬಾರದು. ಸುಳ್ಳ ನುಡಿ ಆಡದಿರಿ, ಕೆಟ್ಟವರ ಸೇರದಿರಿ, ಬಾಳುವ ರೀತಿಯ ಕಲಿಯಿರಿ. ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ. ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು. ಬಾಳಿ ನನ್ನ ಹೊನ್ನ ಹೂಗಳೇ, ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು. ನೀವು ಎಲ್ಲೇ ಇರಲಿ, ನಾಳೆ ಹೇಗೆ ಇರಲಿ, ಜನ ಮೆಚ್ಚುವಂತೆ ನೀವಿರಬೇಕು. ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ.